GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಹೇಳಿ ಸರ್, ಏನದು?
ರಾಜ್ಯ ಸರ್ಕಾರ ಏನು ಸೈನ್ ಮಾಡಿ ಕೊಟ್ಟಿದ್ರು ಸಿದ್ದರಾಮಯ್ಯ, ಆಮೇಲೆ DK Shivakumar KPCC ಅಧ್ಯಕ್ಷರು ಏನು ಸೈನ್ ಮಾಡಿ ಕೊಟ್ಟಿದಾರಲ್ಲ ಲಾಸ್ಟ್ ಟೈಮ್, ಅದೇ ರೀತಿಯಾಗಿ ಕೇಂದ್ರ ಸರ್ಕಾರ ನಮಗೆ ಬಂದ್ರಿಗಿನ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೈನ್ ಮಾಡಿದ್ದಾರೆ. ಆಮೇಲೆ ನಮ್ಮ ರಾಹುಲ್ ಗಾಂಧಿ ಅವರು ಮಾಡಿದ್ದಾರೆ ಸೈನ್ ಮಾಡಿ. ಸೈನ್ ಮಾಡಿ ರಾಹುಲ್ ಗಾಂಧಿ ಅವರ ಅನುಷ್ಠಾನ ಮಾಡ್ತೀವಿ ಅಂತೇಳಿ.
ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇದು ರಾಹುಲ್ ಗಾಂಧಿ. ಗ್ಯಾರಂಟಿ ಸೈನ್ ಮಾಡಿಕೊಡ್ತಾರೆ. ಮಾಡೇ ಎಸ್.
ಇದೇ ನಮ್ಮ ಕಾಂಗ್ರೆಸ್ ಭರವಸೆ, ನುಡಿದಂತೆ ನಡೆಯುತ್ತೇವೆ. ಇಲ್ಲಿ ಗ್ಯಾರಂಟಿಗಳು ಅನುಷ್ಠಾನ ಕಡಿತಗೊಳಿಸ್ತಾರ ಅಂತೇಳಿ ಎಲ್ಲ ಸುಳ್ಳು. ನುಡಿದಂತೆ ನಡೀತಾ ಇರ್ತಕ್ಕಂಥ ರಾಜ್ಯ ಸರ್ಕಾರದವರು ಏನಿದಾರಲ್ಲ, ಅದಕ್ಕಿಂತ ಹೆಚ್ಚುಪಟ್ಟು ರಾಹುಲ್ ಗಾಂಧಿ ಅವರು, AICC Mallikarjun Kharge ಅವರು, ಸೋನಿಯಾ ಗಾಂಧಿ ಅವರು ಜನರ ಮೇಲೆ, ಬಡವರ ಮೇಲೆ, ಹಿಂದುಳಿದವರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, SC ST ಸಮುದಾಯದವರ ಮೇಲೆ ಹೆಚ್ಚು ಒಲವು ಇರ್ತಕ್ಕಂಥ ನಾಯಕರಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು, ಇನ್ನು ಅನೇಕ ನಾಯಕರುಗಳಿದ್ದಾರೆ ನಮ್ಮ ರಾಜ್ಯದಿಂದ.
ರಾಮಣ್ಣ ಅವರೇ, ಇವತ್ತೇನು ವಿಶೇಷ?
ವಿಶೇಷ ಏನಿಲ್ಲ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಈ ತುಕಾರಾಂ ಪರವಾಗಿ ಒಳ್ಳೆ ಸರಳ ಸಜ್ಜನಿಕೆ ವ್ಯಕ್ತಿ. ಅದೇ ರೀತಿಯಾಗಿ ನಮ್ದೇನು ಹಿಂದಿನ ಸರ್ಕಾರ, ಈಗಿನ ಸರ್ಕಾರ, ರಾಜ್ಯ ಸರ್ಕಾರ ಏನಿದೆ 5 ಗ್ಯಾರಂಟಿ, ಆ ಗ್ಯಾರಂಟಿ ಕೊಡುವುದರ ಮುಖಾಂತರ ಜನರಿಗೆ ಒಂದು ಭರವಸೆ ಮೂಡಿದೆ. ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ ಈ 5 ಗ್ಯಾರಂಟಿಗಳು. ಅದೇ ಪ್ರಕಾರವಾಗಿ ಕೇಂದ್ರ ಸರ್ಕಾರದವರು ಕೂಡ 5 ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದಾರೆ. ಒಂದು 1 ಲಕ್ಷ ವೇತನ ಪ್ರತಿಯೊಬ್ಬ ಯುವಕರಿಗೆ, ನಿರುದ್ಯೋಗ ಉದ್ಯೋಗಗಳು ಏನಿರ್ತಾರಲ್ಲ, ಯುವ ನ್ಯಾಯ ಅಂತೇಳಿ 1 ಲಕ್ಷ ರೂಪಾಯಿ. ಆಮೇಲೆ ಪ್ರತಿ ವರ್ಷ 1 ಲಕ್ಷ ಬಡ ಮಹಿಳೆಗೆ ಮಹಿಳಾ ನ್ಯಾಯ ಅಂತೇಳಿ 1 ಲಕ್ಷ ರೂಪಾಯಿ ವರ್ಷಕ್ಕೆ, ಅದು ಒಂದು. ಆಮೇಲೆ ರೈತರ ಸಾಲ ಮನ್ನಾ, ಇದು ವಿಶೇಷವಾದ ಒಂದು ಭರವಸೆ. ಈ ಕೇಂದ್ರ ಸರ್ಕಾರ ನೆಕ್ಸ್ಟ್ ಆಡಳಿತ ಬಂದ್ರೆಗಿನ ನಮ್ಮ ರೈತರ ಎಲ್ಲ ಒಟ್ಟು ಭಾರತ ದೇಶಾದ್ಯಂತ ಮನಮೋಹನ್ ಸಿಂಗ್ ಅವರು ಮಾಡಿದ ಪ್ರಕಾರ 72,000 ಕೋಟಿ ಏನು ಸಾಲ ಮನ್ನಾ ಮಾಡಿದಾರಲ್ಲ, ಅದೇ ರೀತಿಯಾಗಿ ನಮ್ಮ ಈ ಕೇಂದ್ರ ಸರ್ಕಾರ ನಮ್ಮ ಆಡಳಿತ ಬಂದ್ರಿಗಿನ ಎಲ್ಲಾ ರೈತರ ಸಾಲ ಮನ್ನಾ ಮಾಡೋದೊಂದು, ಅದೊಂದು ರೈತ ನ್ಯಾಯ ಒಂದು. ಆಮೇಲೆ ನರೇಗಾ ಯೋಜನೆಯಿಂದ 349 ರೂಪಾಯಿ ಏನು ಕೊಡ್ತಾ ಇದಾರಲ್ಲ, ಈಗ ನಮ್ಮ ಸರ್ಕಾರ ಬಂದ್ರಿಗಿನ ಕೇಂದ್ರದಲ್ಲಿ ಒಂದು ದಿವಸಕ್ಕೆ 400 ರೂಪಾಯಿ ಮಾಡ್ಬೇಕಂತೇಳಿ, ಶ್ರಮಿಕ ನ್ಯಾಯ ಅಂತೇಳಿ. ಆಮೇಲೆ ಜಾತಿ 2011 ಮಾಡಿದ್ದೆ ಜಾತಿ ಗಣತಿ ಆಗಿರೋದು, ಇದುವರೆಗೆ ಯಾರೂ ಮಾಡಿಲ್ಲ. ನಮ್ಮ ಸರ್ಕಾರ ಬಂದ್ರಿಗಿನ ಈ ಜಾತಿ ಗಣತಿ ಅನುಷ್ಠಾನಕ್ಕೆ ತರ್ತೀವಿ ಅಂತೇಳಿ ನಾವು ಹೇಳ್ತಾ ಇದ್ವಿ.
ಸೊ ಈಗ ನೀವು ಈ ಗ್ಯಾರಂಟಿ ಕಾರ್ಡ್ಗಳನ್ನ ಹಿಡ್ಕೊಳ್ರಿ ಅದನ್ನ. ಈ ಗ್ಯಾರಂಟಿ ಕಾರ್ಡ್ಗಳನ್ನ ಮನೆ ಮನೆಗೆ ಕೊಡ್ತಾ ಇದ್ರ?
ಹೌದು.
ಗ್ಯಾರಂಟಿ ಅಂತಂದ್ರೆ ಮಾಡೇ ಮಾಡ್ತೀವಿ ಅಂತ ಆಯ್ತು.
ಹೌದು.
ಭರವಸೆ ಅಲ್ಲ, ಗ್ಯಾರಂಟಿನೇ.
ಈಗ ನುಡಿದಂತೆ 10 ವರ್ಷದಿಂದ ಏನು ಕೇಂದ್ರದಲ್ಲಿ ಆಡಳಿತ ಮಾಡ್ತಕ್ಕಂತ ಮೋದಿಯವರು ಒಂದು ಒಂದು ಗ್ಯಾರಂಟಿ ಒಂದು ಬಡವರಿಗೆ ಆಗ್ಲಿ, ಯುವಕರಿಗೆ ಆಗ್ಲಿ, ಯಾವುದೇ ರೀತಿಯಿಂದ ಈ ಕೇಂದ್ರದಲ್ಲಿ ಆಡಳಿತ ಮಾಡತಕ್ಕಂತ ಮೋದಿಯವರು ಬರೇ ಸುಳ್ಳು ಭರವಸೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದ್ರಿಗಿನ ಕೇಂದ್ರದಲ್ಲಿ ಈ ರಾಜ್ಯ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ 5 ಗ್ಯಾರಂಟಿಗಳು ವಿತಿನ್ ಒಂದೇ ವರ್ಷದಲ್ಲಿ ಅನುಷ್ಠಾನಕ್ಕೆ ತಂದಿದ್ವಿ. ಅದೇ ರೀತಿಯಾಗಿ ಕೇಂದ್ರದಲ್ಲಿ ಕೂಡ ನಾವು ಈ 5 ಭರವಸೆಗಳನ್ನು ಈಡೇರಿಸ್ತಾರ ಅಂತೇಳಿ ನಮ್ಮ ಕೇಂದ್ರದ ನಾಯಕರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಹೇಳಿದ್ದಾರೆ, ಮಲ್ಲಿಕಾರ್ಜುನ್ AICC ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳಿದ್ದಾರೆ, ಆಮೇಲೆ ವಿತಿನ್ ಎಲ್ಲ ಕೇಂದ್ರದ ನಾಯಕರು ಹೇಳಿದ್ದಾರೆ. ಯಾವುದೇ ರೀತಿಯಲ್ಲಿ ಸಂಶಯ ಬೇಡ, ರಾಜ್ಯ ಸರ್ಕಾರ ಏನು ಅನುಷ್ಠಾನಕ್ಕೆ ತಂದಿದೆ ಅದೇ ರೀತಿಯಾಗಿ ಕೇಂದ್ರದಲ್ಲಿ ಸುತ ನಮ್ಮ ಸರ್ಕಾರ ಬರುತ್ತೆ. ಈ 5 ಭರವಸೆಗಳನ್ನು ಈಡೇರಿಸ್ತೀವಿ ಅಂತೇಳಿ ಈ ಮುಖಾಂತರ ಗ್ಯಾರಂಟಿ ಮನೆ ಮನೆಗೂ ಹಂಚ್ತಾ ಇದ್ದೀವಿ. ಎರಡು ಮಾತಿಲ್ಲ.
ಹೌದು. ಆಮೇಲೆ ಈಗ ನೀವು ಎಷ್ಟು ದಿವಸ ಕ್ಯಾನ್ವಾಸಿನಲ್ಲಿ ತಿರುಗಾಡಿದ್ರಿ, ಏನ್ ಅನ್ಸ್ತಾ ಇದೆ ತುಕಾರಾಮ್ ಅವ್ರ ಬಗ್ಗೆ? ಇದ್ರ ಬಗ್ಗೆ?
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾವು ಅಡ್ಡಾಡಿದ ರೀತಿಯಲ್ಲಿ ಈಗಾಗಲೇ ಒಂದು 15 ದಿವಸದಿಂದ ನಿರಂತರವಾಗಿ ಈ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ಏನು ಅಭಿವೃದ್ಧಿ ಅಧಿಕಾರ ಅಂತ ಹೇಳಿ ಕರಿತೀವಿ ಸನ್ಮಾನ್ಯ ಶ್ರೀ ಭೀಮಾನಾಯಕ್ ಅವರು, ಅವ್ರನ್ನ ಒಳಗೊಂಡು ಎಲ್ಲ ನಾವು ಪಂಚಾಯಿತಿ ಮತ್ತು ಹಳ್ಳಿಗಳನ್ನು ಬಿಡದೆ ಅಡ್ಡಾಡದೆ ನೋಡತಕ್ಕಂಥದ್ದನ್ನು ನೋಡಿದ್ರೆ ಈಗಾಗಲೇ ಜನರು ತೀರ್ಮಾನ ಮಾಡಿದ್ದಾರೆ, ನಾವೆಲ್ಲರೂ ಕೂಡ ಕಾಂಗ್ರೆಸ್ಗೆ ಹಾಕಬೇಕು ಅಂತಕ್ಕಂಥ. ಯಾವ ಉದ್ದೇಶಕ್ಕಾಗಿ ನೀವು ಕಾಂಗ್ರೆಸ್ಗೆ ಹಾಕ್ತೀರಿ ಅನ್ನುವಂಥ ಮಾತನ್ನು ಕೇಳಿದಾಗ ಅವರು ಹೇಳಪಟ್ಟಿದ್ದಾರೆ, ನಮಗೆ ನಮ್ಮ ಮನೆಯಲ್ಲೇ ಕುಳಿತುಕೊಂಡು ಊಟ ಮಾಡಲಿಕ್ಕೆ, ಖರ್ಚಿಗೆ, ಕರೆಂಟಿಗೆ ಮತ್ತು ನಮ್ಮ ಮಕ್ಕಳು ಓದಲಿಕ್ಕೆ ಯುವ ನಿಧಿ ಅಂತ ಒಂದು ಯೋಜನೆಗೆ ಎಲ್ಲಾ ರೀತಿಯಿಂದ ಸರ್ಕಾರದಿಂದ ಗ್ಯಾರಂಟಿ ಯೋಜನೆಗಳನ್ನು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಬಡತನ ನೀಗಿಸುವಂತ ನಿಟ್ಟಿನಲ್ಲಿ ಮತ್ತು ನಮ್ಮ ಆರ್ಥಿಕತೆಯನ್ನು ಎತ್ತಿ ಹಿಡಿಯುವಂತ ನಿಟ್ಟಿನಲ್ಲಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯರವರಿಗೆ ಮತ್ತು ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಪಣ ತರ್ತಕ್ಕಂಥ ಸನ್ಮಾನ್ಯ ಶ್ರೀ ಭೀಮಾನಾಯಕರವರಿಗೆ ಕೈ ಗುರುತಿಗೆ ನಾವು ಓಟನ್ನು ಹಾಕ್ತೀವಿ ಅನ್ನುವಂಥ ತೀರ್ಮಾನ ಈಗಾಗಲೇ ಜನರು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು. ಆ ದಿಶೆಯಲ್ಲಿ ಕಾಂಗ್ರೆಸ್ ಖಂಡಿತ ಗೆಲ್ತದೆ ಅನ್ನೋ ಭರವಸೆ.
ಹಾಗಾಗಿ ಗೆಲ್ಲದ ಭರವಸೆ ಐತೆ ನಿಮಗೆ. ಎಸ್.
ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಬೇಕು ಅಂದ್ರೆ ನುಡಿದಂತ ನಡೆಯುತ್ತೆ.
ಎಸ್.
ಉದಾಹರಣೆ, ಪ್ರತಿ ಮನೆಯಲ್ಲೂ ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿ ಯೋಜನೆ ಫಲಾನುಭವಿಗಳಾಗಿದ್ದಾರೆ. ಇದಕ್ಕೋಸ್ಕರ ಕಾಂಗ್ರೆಸ್ ನುಡಿದಂತ ನಡೆಯುತ್ತೆ, ಅದಕ್ಕಾಗಿ ಕಾಂಗ್ರೆಸ್ಗೆ ಓಟ್ ಹಾಕಬೇಕು. ಇನ್ನು ಅಭ್ಯರ್ಥಿ ಬಗ್ಗೆ ಹೇಳೋದಾದ್ರೆ 20 ವರ್ಷದಿಂದ ಸತತವಾಗಿ ಗೆಲ್ತ್ಕ ಜನರ ಮನಸ್ಸಿಗೆ ಶಾಶ್ವತವಾಗಿ ಒಬ್ಬ MLA ಆಗಿ ಉಳಿದಿದ್ದಾರೆ ತುಕಾರಾಮ್ ಅವರು. ಅವರ ಸೇವೆ ವಿಸ್ತರಿಸಲಿಕ್ಕಾಗೇನೆ ಬಳ್ಳಾರಿಲಿಗೆ ಒಂದು ಒಳ್ಳೆ ಅಭ್ಯರ್ಥಿ ಬೇಕಾಗಿದೆ. ಯಾಕಂದ್ರೆ ಕಳೆದ 20 ವರ್ಷದಿಂದ ಬಿಜೆಪಿ ಆಡಳಿತದ ಎಂಪಿಗಳೇ ಇದ್ದಾರೆ.
ಒಂದು ನಿಮಿಷ.
ಆದರೆ ಒಂದು ಕೂಡ ಅವ್ರು ಹೇಳ್ತಕ್ಕಂಥ ಕೆಲಸಗಳಿಲ್ಲ. ಉದಾಹರಣೆ, ನಮ್ಮೂರಲ್ಲಿ ಕೂಡ ಅವರು ಯಾತ್ರೆಗಳನ್ನು ಮಾಡ್ತಾ ಇದ್ದಾರೆ, ಮನೆ ಮನೆ ಭೇಟಿ ಮಾಡ್ತಾ ಇದ್ದಾರೆ. ಮೋದಿಗೆ ಓಟ್ ಹಾಕ್ರಿ ಅಂತಾರೆ. ಮೋದಿಗೆ ಹಗರಿಬೊಮ್ಮನಹಳ್ಳಿ ಎಲ್ಲೈತೆ ಅಂತ ಗೊತ್ತಿಲ್ಲ. ಆದ್ರೆ ರಾಮುಲು ಅವರು 20 ವರ್ಷದಿಂದ ಅವರ ಸಹೋದರಿ ಕೂಡ ಇಲ್ಲಿ MP ಆಗಿದ್ರು. ಅವ್ರು ಹೇಳ್ಬೋದಲ್ಲ, ನನ್ನ ಸಹೋದರಿ ಆದಾಗ ಹಗರಿಬೊಮ್ಮನಹಳ್ಳಿಗೆ ಇಂಥ ಕೆಲಸ ಮಾಡಿದ್ರು, ನಾನು ಆಗಿದ್ದಾಗ ಇಲ್ಲಿ ಮಾಡಿದ್ದೆ. ಅವ್ರ ಮಾಲೆ ಡ್ಯಾಮ್ ಅಲ್ಲಿ ಹೊಸಪೇಟೆ ತುಂಗಭದ್ರಾ ಡ್ಯಾಮ್ನಾಗ ಕುತ್ಕೊಂಡು 108 ಪ್ರಶ್ನೆ ಕೇಳಿದ್ರು ಸರ್ಕಾರಕ್ಕೆ. ಆ 108 ಪ್ರಶ್ನೆನಲ್ಲಿ ಆ ಒಂದು ಪ್ರಶ್ನೆನಾದ್ರೂ ಅವ್ರು ಕೇಳಿದ್ದು ನೆನಪಿದ್ರೆ ಅವ್ರು 20 ವರ್ಷದೊಳಗೆ ಅದ್ರಾಗ ಯಾವ್ದು ಕೆಲಸ ಮಾಡಿದಾರೆ ಅಂತ ಹೇಳಬೇಕು. ಅವರು ಫಸ್ಟ್ ಸಂಸದರಾದಾಗ ಸಂಸದರ ಆದರ್ಶ ಗ್ರಾಮ ಅಂತಂದೇಳಿ ನಮ್ಮ ತಂಬ್ರಳ್ಳಿನ ಆದರ್ಶ ಗ್ರಾಮ ಯೋಜನೆಯಲ್ಲಿ ಅವ್ರು ಆಯ್ಕೆ ಮಾಡ್ಕೊಂಡಿದ್ರು. ಹೋಗ್ಲಿ, ತಂಬ್ರಳ್ಳಿಯಲ್ಲಿ ಏನ್ ಕೆಲಸ ಮಾಡಿದಾರೆ ಅಂತನಾರ ಹೇಳಬೇಕು.
ಯಾವ್ದು ಹೇಳ್ತಲ್ಲ?
ಆದ್ರೆ ಅದೆಲ್ಲ ಬಿಟ್ಟು ತಮ್ಮ ಆಡಳಿತದ ನ್ಯೂನತೆಗಳನ್ನು ಮುಚ್ಚಿಟ್ಕೊಂಡು ಮೋದಿಗೆ ಓಟ್ ಹಾಕ್ರಿ, ಮೋದಿಗೆ ಓಟ್ ಹಾಕ್ರಿ ಅಂತಾರೆ. ಇಲ್ಲಿ ನಮಗೆ ತೊಂದರೆ ಆದ್ರೆ ಬರೋದು ನಾವು MLAಗಳ ಹತ್ರ, MPಗಳ ಹತ್ರ, ನಮ್ಮ ಪುರಸಭೆ ಮೆಂಬರ್ಗಳ ಹತ್ರ ಹೋಗ್ಬೇಕು ಹೊರತು ನರೇಂದ್ರ ಮೋದಿ ಹತ್ರ ಹೋಗಕ್ಕಾಗಲ್ಲ. ಸಂಸದರು ನಿಮಗೆ ಅವ್ರ ಹತ್ರ ಹೋಗಕ್ಕಾಗಲ್ಲ. ಮೊನ್ನೆ ಪ್ರಹ್ಲಾದ್ ಜೋಶಿ ಅವ್ರು ಹೋಗಿದ್ರು, ಈಶ್ವರಪ್ಪ ಹೋಗಿದ್ರು. ಅವ್ರನ್ನೇ ಮೂರ್ ಮೂರ್ ಜನ ಕುಂದ್ರಿಸ್ಕೊಂಡು ಅಪಾಯಿಂಟ್ಮೆಂಟ್ ಕೊಡ್ಲಿಲ್ಲ, ವಾಪಸ್ ಕಳ್ಸ್ಯಾರ. ಇನ್ನು ಜನಸಾಮಾನ್ಯರಿಗೂ ಸಿಗಲ್ಲ, ನಿಮ್ಮಂತ ಪತ್ರಕರ್ತರ ಪ್ರಶ್ನೆ ಮಾಡ್ಬೇಕಂದ್ರೂ ಸಿಗಲ್ಲ. ಹಂಗಾಗಿ ಒಳ್ಳೆ ಅಭ್ಯರ್ಥಿಗೆ ಓಟ್ ಹಾಕ್ಬೇಕು, ಒಳ್ಳೆ ಸರ್ಕಾರ ಬರ್ತೈತೆ, ನುಡಿದಂತೆ ನಡೀತವೆ, ಹೇಳಿದ ಕೆಲಸ 100% ಮಾಡ್ತಾರೆ. ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ ನಡೀತಕ್ಕಂಥ ಅಂತ ಈ ಸರ್ಕಾರ ದೇಶಾದ್ಯಂತ ವಿಸ್ತರಿಸಬೇಕಾಗಿ ಅತ್ಯಮೂಲ್ಯವಾದ ತಮ್ಮ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕಂತ ಈ ಮೂಲಕ ತಮ್ಮೆಲ್ಲರಿಗೂ ಮನವಿ.
ಸಣ್ಣ ಸಾಮಾನ್ಯ ಜನ ಕೂಡ ಫೋನ್ ಮಾಡಿದ್ರು ಕೂಡ 24 ಗಂಟೆ ಫೋನ್ ಆನ್ ಅಲ್ಲಿ ಇರ್ತದೆ, ಅವೈಲೇಬಲ್.
ಅವೈಲೇಬಲ್ ಇರ್ತಾರೆ.
ಆಮೇಲೆ ಅದ್ ಮಿನಿಸ್ಟರ್ ಆದ್ರೂ ಕೂಡ ಹೈದರಾಬಾದ್ ಕರ್ನಾಟಕ ಅಂತೇಳಿ ಒಂದು ಗದಗಲ್ಲಿ, ಕೊಪ್ಪಳದಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ರು.
ಹೌದು.
ಅದ್ರ ಫಲಾನುಭವಿ ನಾನೇ ಒಂದು ಉದಾಹರಣೆ.
ಎಸ್ ಎಸ್
ಯಾಕಂದ್ರೆ ನನ್ನ ಮಗಳಿಗೆ ಹೈದರಾಬಾದ್ ಕರ್ನಾಟಕದಲ್ಲಿ ಕೋಟಾದಲ್ಲಿ ನನ್ನ ಮಗಳು ಮೆಡಿಕಲ್ ಸೀಟ್ ತಗೊಂಡಿರೋದು.
ಹ್ಮ್ ಹ್ಮ್
ಇನ್ನು ಅನೇಕ ವ್ಯಕ್ತಿಗಳು ನಮ್ಮ ಬೊಮ್ಮನಹಳ್ಳಿಯಲ್ಲಿ ಲಾಸ್ಟ್ ಇಯರ್ ಒಂದು 10 ಜನ ತಗೊಂಡಿದ್ದಾರೆ ಹೈದರಾಬಾದ್ ಕರ್ನಾಟಕದಲ್ಲಿ ಮೆಡಿಕಲ್ ಸೀಟ್.
ಅಲ್ಲ, ತುಕಾರಾಮ್ರವರು ಅದು ಪ್ರಯತ್ನ.
ತುಕಾರಾಮರವರ ಶ್ರಮದಿಂದ ಮೆಡಿಕಲ್ ಕಾಲೇಜ್ ಆಗಿರೋದು.
ಎಸ್, ಕಾಲೇಜ್ ಆತು.
ಅದರ ಪ್ರೇರಣೆ ಸಿದ್ದರಾಮಯ್ಯನವರು CM ಆದಾಗ ಮಾಡಿದ್ದದು.
ಎಷ್ಟು ವರ್ಷದಿಂದ ಇದ್ದೀರಿ?
ಈಗ ಒಂದು 15 ವರ್ಷ, 20 ವರ್ಷ.
20 ವರ್ಷದಿಂದ ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಬಹಳ ಜನ ನೋಡ್ಬಿಟ್ಟಿರ್ತೀರಿ ನೀವು ಅಲ್ವಾ? ಈಗೇನು ಗ್ಯಾರಂಟಿಗಳ ಬಗ್ಗೆ ಬರೋದು ಗ್ಯಾರಂಟಿ, ತುಕಾರಾಮ್ ಗ್ಯಾರಂಟಿ.
ಗ್ಯಾರಂಟಿ.
ಮತ್ತೆ ಗ್ಯಾರಂಟಿಗಳು ಕೊಟ್ಟರಲ್ಲ ಸಿದ್ದರಾಮಯ್ಯ ಅವರು, ಅದು ಕೆಲಸ ಮಾಡ್ತಾರೆ.
ಈಗ ಅದು ಗ್ಯಾರಂಟಿ ಕೆಲಸ ಮಾಡ್ಬೇಕು. ಈಗ ಬಂದ್ರೆ ಎದಕ್ಕೆ ಆದ್ರೆ
ಹ್ಮ್ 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 ಹ್ಮ್
ಆ ಗ್ಯಾರಂಟಿಗೆ ಬಂದಾರ. ಅದು ಗ್ಯಾರಂಟಿ ಅವ್ರು ಯಾಕೆ ಬರ್ತಾರೆ?
ಹ್ಮ್ ಅಂದ್ರೆ ಹೇಳ್ದಂಗ ಮಾಡಿದ್ರ ಅಂತ.
ನಡ್ದಂಗೆ ನೋಡಿದಾರೆ.
ಹಾಂ.